Knowledge will be converted into your awareness. That's the reason why those two philosophers have rightly mentioned that they aware of their knowledge. ಅವ್ರು ಯಾಕಂಗೆ ಹೇಳಿದ್ದಾರೆ ಅಂದ್ರೆ ಅವ್ರಿಗೆ ಅವೇರ್ನೆಸ್ ಇದೆ, ಎಷ್ಟು ಗೊತ್ತಿದೆ ಎಷ್ಟು ಗೊತ್ತಿಲ್ಲ ಅಂತ. ಈ ಅವೇರ್ನೆಸ್ ನಮಗೆ ಬೇಕು. ರಿಸರ್ಚರ್ಗೆ ಇದು ಗೊತ್ತಿರಬೇಕು, ನಾನು ಏನು ಸ್ಟಡಿ ಮಾಡಬೇಕಾಗಿದೆ, ಏನು ಸ್ಟಡಿ ಮಾಡಿದ್ದೀನಿ, ಏನು ಮಾಡಿಲ್ಲ. ಅದಕ್ಕೆ ರಿಸರ್ಚ್ ಮುಗಿದ್ಮೇಲೆ ಎಲ್ಲವೂ ಮಾಡಿದ್ರ, ಎಲ್ಲವೂ ಮಾಡಿದ್ದೀನಿ ನಾನು ಅಂತ ಹೇಳ್ಕೊಳ್ತೀವಿ. No, I have done only this ಅಂತ ಹೇಳ್ಕೊಳ್ಳುವಂಥ ಸಮರ್ಥತೆ ಫಿಲಾಸಫಿಯು ಕೂಡ ರಿಸರ್ಚರ್ಸ್ಗೆ ಇರಬೇಕು. ಬೇರೆದು ಇನ್ನೂ ಸಾಕಷ್ಟಿದೆ, ಬೇರೆಯವ್ರು ಮಾಡಿ ಅಂತ ಮುಂದಿನವರಿಗೆ ಸಜೆಸ್ಟ್ ಮಾಡ್ತೀವಿ. And knowledge is power ನಾವು, ಕರೆಕ್ಟಾ? ಯಾಕೆ ನಾಲೆಜ್ ಬಗ್ಗೆ ಇಷ್ಟೊಂದು ಪರ್ಟಿಕ್ಯುಲರ್ ಆಗಿ ನಾವು ವರ್ಕ್ಶಾಪ್ಸು, ರಿಸರ್ಚು, ಗೈಡೆನ್ಸ್ ಎಲ್ಲ ಮಾಡ್ತಾ ಇದ್ದೀವಿ ಅಂದರೆ, knowledge is power which is eternal. ನೀವು ಯಾವ ಯುಗಕ್ಕೆ ಬೇಕಾದರೂ ಹೋಗಿ ಜ್ಞಾನಕ್ಕೆ ತನ್ನದೇ ಆಗಿರ್ತಕ್ಕಂತಹ ಬೆಲೆ, ವಿಶೇಷತೆ, ಗೌರವ ಇದ್ದೇ ಇದೆ.
ಶಕ್ತಿ ಎಲ್ರಿಗೂ.
ಇಷ್ಟೋ ತನಕ ಪಾಪ ನನ್ನ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿದ್ರು ಅವರು. ನಾನು ಗುಲ್ಬರ್ಗದಲ್ಲಿ ಹುಟ್ಟಿದವನು, ಬೆಳೆದಿದ್ದೆಲ್ಲ ಅಲ್ಲಿ, ವರ್ಕ್ ಮಾಡ್ತಾ ಇರೋದು ಕುವೆಂಪು ಯೂನಿವರ್ಸಿಟಿಲಿ. ಬಟ್ ಇಲ್ಲಿ ಬಂದು ಇವತ್ತು ಪ್ರೆಸೆಂಟೇಷನ್ ಮಾಡ್ತಾ ಇದ್ದೀನಿ ಅಂದರೆ it's because of my knowledge. ನನ್ನ ನೋಡೇನು ಕರೆದಿಲ್ಲ ಅವರು, ನನ್ನ ಫೋಟೋಗ್ರಾಫ್ ನೋಡಿ ಚೆನ್ನಾಗಿ ಕಾಣ್ತಾ ಇದ್ದೀನೋ ಇಲ್ವೋ, ಬ್ಲೇಸರ್ ಹಾಕೊಂಡು ಅಂತ ಕರೆದಿಲ್ಲ, ನಾನು ಚೆನ್ನಾಗಿ ತಿಳಿಸ್ಕೊಡ್ತೀನಿ ಇಲ್ವೋ ಅನ್ನೋ ಕಾರಣ ಕರೆದಾರ ಅವ್ರು. Right sir? So that is knowledge. So ನಿಮ್ಮ ರಿಸರ್ಚು ಕೂಡ if it is giving good knowledge to the society, if it is creating good knowledge, if it has investigated something new so that it will be useful for the society means definitely you will be identified. ನಿಮ್ಮನ್ನ ಗುರುತಿಸೋದು ಯಾವುದ್ರ ಮುಖಾಂತರ ಅಂದ್ರೆ ನಿಮ್ಮ ರಿಸರ್ಚ್ ಮುಖಾಂತರ, ನಿಮ್ಮ ಜ್ಞಾನದ ಮುಖಾಂತರ, ನಿಮ್ಮ ಕಾಂಟ್ರಿಬ್ಯೂಷನ್ ಮುಖಾಂತರ. ಆ ಥರದ ರಿಸರ್ಚ್ ಮಾಡಿ. Have you selected your research problems? Not yet. Very good. Don't be too hurry in selecting that. Be cautious and choose the right one. And Buddha has rightly mentioned, when you, it's like a light actually. Knowledge is like a light. When you light it, you naturally eradicate your darkness. ಅದಕ್ಕೆ ಹೇಳಿದ್ ಹೆಚ್ಚೆಚ್ಚು ತಿಳ್ಕೊಂಡಂಗೆ ಹೆಚ್ಚೆಚ್ಚು ನಮ್ಮಲ್ಲಿರುವಂತಹ ಕತ್ತಲೆ ದೂರ ಆಗ್ತಾ ಹೋಗುತ್ತೆ.
ಅಜ್ಞಾನ
We have to do that. This is another philosophy. Yes, knowing and unknowing. Knowing ಬಹಳ ಕಡಿಮೆ ಇರುತ್ತೆ. When you move towards unknown, will come to know that there are lot of things to to be known actually. Okay, so ಹಾಗಾಗಿ ಹೆಚ್ಚೆಚ್ಚು ತಿಳಿದುಕೊಳ್ಳುವಂತಹ ಪ್ರಕ್ರಿಯೆ ಇದೆಯಲ್ಲ, that is research as well as philosophy. And there are few important things we should know about research before going to the philosophy.
Research is not just for yourself. ಭಾಳಷ್ಟು ಜನ ನೀವು ನಾವು ಅನ್ಕೊಂಡಂಗೆ ರಿಸರ್ಚ್ ಅಂದರೆ ನನ್ನ ಹೆಸರುಗಡೆ ಒಂದು ಪ್ರಿಫಿಕ್ಸ್ ಬರುತ್ತೆ ಮುಂದೆ, ಡಿ ಆರ್ ಅಂತ. Not D A R, it is just D R, doctor. ಅದು ಬರುತ್ತೆ ಅಂತ ಅಷ್ಟೇ ಅನ್ಕೊಂಡ್ರೆ ಸಾಕಾಗಲ್ಲ. Because it is a social responsibility. We do research for the benefit of society. First ತಲೆಯಲ್ಲಿ ಅದಿರ್ಬೇಕು, ನಾನು ನನ್ನ ರಿಸರ್ಚಿಂದ ಸೊಸೈಟಿಗೆ ಹೇಗೆ ಕಾಂಟ್ರಿಬ್ಯೂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ in your field. It may be education, commerce or literature or anywhere it should. So how this is going to be help in the society development. So that's a social responsibility we have, because whatever the new knowledge we give, it will be going to the peer groups. Peer groups means the society. Peer group means your co-learners as well, your co-researchers as well. ಈಗ ನೀವು ಯಾವುದೋ ಒಂದು ಫೀಲ್ಡಲ್ಲಿ ರಿಸರ್ಚ್ ಮಾಡ್ತಾ ಇದ್ದೀರಾ ಅಂದರೆ ಡೈರೆಕ್ಟಾಗಿ ನಿಮ್ಮ ಪ್ರಿಪೋ ಪ್ರಿಪೋಸಿಷನ್ಸ್ಗಳನ್ನ ಬರೆಯೋಕ್ಕಾಗಲ್ಲ ನಿಮ್ಮ ನೀವೇ. What you do, we naturally follow the earlier research findings. ಹಿಂದಿನ ರಿಸರ್ಚ್ ಫೈಂಡಿಂಗ್ಸ್ಗಳನ್ನ ನೋಡ್ತೀವಿ, ಸ್ಟಡೀಸ್ಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ, ಅದ್ರ ಬೇಸ್ ಮೇಲೆ ಆಬ್ಜೆಕ್ಟಿವ್ಸ್ ಫ್ರೇಮ್ ಮಾಡ್ತೀವಿ, ಹೈಪೋಥಿಸಿಸ್ ಫ್ರೇಮ್ ಮಾಡ್ತೀವಿ, ಡಿಸೈನ್ ಹೋಗ್ ಯಾವುದು ಅಂತ ಡಿಸೈಡ್ ಮಾಡ್ತೀವಿ. So that's how we take lot of things from others. So that's the reason why it's a big thing for to give to the society. So that's the reason why we call research as a social responsibility and feel proud about that. ಯಾವತ್ತೂ ಹಾಗೇನೇ ಇರಬೇಕು. ರಿಸರ್ಚರ್ ಅಂದರೆ ನಾನೊಬ್ಬ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಆಗಿ ಇರಬೇಕಾಗಿದೆ, ಇರ್ತೇನೆ ಅನ್ನುವಂಥ ಭಾವನೆಯು ಕೂಡ ರಿಸರ್ಚರ್ಸ್ ಅಲ್ಲಿ ಬರಬೇಕು. Then research and ethics. We say that research is the pursuit of truth. ಜ್ಞಾನವನ್ನ ಹ್ಯಾಕ್ ಕಂಡುಹಿಡಿಬೇಕು ಅಂದರೆ ಸತ್ಯಾಂಶದ ಆಧಾರದ ಮೇಲೆ ಕಂಡುಹಿಡಿಬೇಕು. It should be truth, not biased. ಹೀಗಿರಬಹುದು ಅಂತ ಹೇಳೋದು ರಿಸರ್ಚ್ ಅಲ್ಲ, ಹೀಗಿದೆ ಅಂತ ಹೇಳೋದು research. That clarity a researcher should have. And the ethical behavior in pursuing the truth is very important. ಸತ್ಯವನ್ನ ಕಂಡುಹಿಡಿಬೇಕು ನಿಜ, ಆದರೆ ಸತ್ಯದ ಮಾರ್ಗದಲ್ಲಿ ಏನಿರಬೇಕು? ಎಥಿಕಲ್ ಬಿಹೇವಿಯರ್ ಇರಬೇಕು, ನೈತಿಕ ಗುಣಗಳಿರಬೇಕು. ನೀವು ಸತ್ಯ ಹೇಳ್ತಾ ಇದ್ದೀರ ಅಂದರೆ ನಿಮ್ಮ ಹತ್ರ ಎಥಿಕ್ಸ್ ಇರಬೇಕು ಫಸ್ಟು. ಅದಕ್ಕೆ ಹೇಳೋದೊಂದು ಮಾಡೋದೊಂದು ಆಗಬಾರ್ದು ಅಂತಾರೆ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಸತ್ಯವನ್ನ ಹೇಳಬೇಕು ಅಂತ ನಾವು ಹೊರಟಿದ್ರೆ ನಮ್ಮ ಮಾರ್ಗಗಳು ಕೂಡ ಅಷ್ಟೇ ಸ್ಪಷ್ಟವಾಗಿರಬೇಕು ಮತ್ತು ನೈತಿಕವಾಗಿರಬೇಕು. ಅಕ್ಸೆಪ್ಟೇಬಲ್ ಫಾರ್ಮ್. ಆ ಅಕ್ಸೆಪ್ಟೇಬಲ್ ಫಾರ್ಮ್ ಇದೆಯಲ್ಲ, ಅದು ರಿಸರ್ಚ್ ಹೇಗೆ ಮಾಡಬೇಕು ಅನ್ನೋದು ಹೇಳ್ಕೊಡುತ್ತೆ. ಅದಕ್ಕೆ ಬೇರೆಯವ್ರ ಡೇಟಾ ತಗೊಂಡು ನನ್ನ ಡೇಟಾ ಅಂತ ಹೇಳಂಗಿಲ್ಲ, it's unethical. ಸರಿ ಅಲ್ವಾ? ಬೇರೆಯವರು ಡೇಟಾ ಕಲೆಕ್ಷನ್ ಮಾಡ್ಕೊಂಡು ಬಂದ್ಮೇಲೆ ನನ್ನ ಡೇಟಾ ಅಂತ ನಾನು ಹೇಳಂಗಿಲ್ಲ, ಆ್ಯಕ್ಚುಲಿ ನನ್ನ ರಿಸರ್ಚ್ ಅಂತ ಹೇಳಂಗಿಲ್ಲ. ಬೇರೆ ಯಾರೋ ಬರೆದಿದ್ದನ್ನ ನಾನು ಬರೆದಿದ್ದೀನಿ ಅಂತ ಕ್ಲೇಮ್ ಮಾಡಂಗಿಲ್ಲ. That is unethical.
Every work I have to do in consultation with people. Of course guidance ತಗೋಬೋದು ನೀವು, ಆದರೆ ಕೆಲಸ ಮಾತ್ರ ನೀವೇ ಮಾಡಬೇಕು. Then the available base of knowledge ಅಲ್ಲಿ ಯಾವುದೋ ಒಂದು ಗಿವನ್ ಪಾಯಿಂಟ್ ಆಫ್ ಟೈಮಲ್ಲಿ ರಿಸರ್ಚ್ ಫೈಂಡಿಂಗ್ಸ್ಗಳು ಬಂದಿರ್ತವೆ ಹಿಂದೆ. ಈ ಹಿಂದೆ ಸಾಕಷ್ಟು ಜನ ರಿಸರ್ಚ್ ಮಾಡಿದ್ದಾರೆ ನಮಗಿಂತ ಮುಂಚೆ ಅಲ್ವಾ? ಅವ್ರ ರಿಸರ್ಚ್ ಫೈಂಡಿಂಗ್ ನಮಗೀಗ ತಪ್ಪು ಅಂತ ಅನ್ಸುತ್ತೆ ಕೆಲವೊಂದ್ಸರಿ ಅಲ್ವಾ? ಈಗ ಪ್ಲಾನೆಟ್ ಬಗ್ಗೆನೇ ತಗೊಳ್ಳಿ, ಒಂದು ಪ್ಲಾನೆಟ್ ಅನ್ನು ತೆಗೆದೇ ಹಾಕಿದ್ವಿ ನಾವು, ಆಕ್ಚುಲಿ ಪ್ಲಾನೆಟೇ ಅಲ್ಲ ಅಂತ, ರೈಟ್?
ಪ್ಲೂಟೋ ಪ್ಲೂಟೋ
ಯಾವುದು? ಎಸ್, ನಾವೆಲ್ಲ ಓದಬೇಕಾದ್ರೆ ಅದನ್ನ ಒಂಬತ್ತನೇ ಪ್ಲಾನೆಟ್ ಅಂತಾನೆ ಓದ್ತಾ ಇದ್ವಿ, ಕರೆಕ್ಟಾ? ಅದರಲ್ಲಿ recently we we came to know that that was not the planet. ಹಂಗಂದಿದ್ದಕ್ಕೆ ಹಿಂದೆ ಸಂಶೋಧನೆ ಮಾಡಿದ್ರಲ್ಲ, ಅವ್ರು ಮಾಡಿರೋದೆಲ್ಲ ತಪ್ಪು ಅಂತ ಹೇಳಕ್ಕಾಗಲ್ಲ, ಇದು ನೆನಪಿರ್ಲಿ.
ಅವರು ಕರೆಕ್ಟಾಗಿ ಸರಿ.
Sometimes we find reviews in contrary with our findings. ನಮ್ಮ ಫೈಂಡಿಂಗ್ಸೇ ಬೇರೆ ಬಂದಿರುತ್ತೆ, ಹಿಂದೆ ಮಾಡಿರೋ ಫೈಂಡಿಂಗ್ಸೇ ಬೇರೆ ಬಂದಿರುತ್ತೆ. ಹಾಗಂದು ಮಾತ್ರಕ್ಕೆ ಹಿಂದೆ ಮಾಡಿದವರೆಲ್ಲ ತಪ್ಪು ಮಾಡಿದ್ದಾರೆ ಅಂತ ಹೇಳಬಾರ್ದು. At that given point of time, they might have got that kind of answer or response or findings. That was also a research. ಅದಕ್ಕೆ ಥಾಮಸ್ ಅಲ್ವಾ ಎಡಿಸನ್ ಬಲ್ಬ್ ಕಂಡು ಹಿಡಿಯೋದಕ್ಕಿಂತ ಮುಂಚೆ ಎಷ್ಟು ಪ್ರಯತ್ನಗಳು ಮಾಡಿದ್ರು?
ಸಾವಿರ.
Nine thou nine hundred and ninety nine.
Thousand two hundred times.
Thousand
Thousand two hundred times. And we have, and when he invented bulb, he told globally that I made an effort to invent a glow, a bulb in the thousand two hundredth effort.
and
But it doesn't mean that my one thousand one hundred ninety-nine efforts were waste.
Ninety nine.
ಹಾಂ
ಪ್ರೆಸ್ಸಲ್ಲಿ ಕೇಳಿದ್ರು, ಅದೇ ನಂಗೆ ಹೇಳ್ತಾ ಇದ್ರೆ ಆ್ಯಕ್ಚುಲಿ ನೀವು ಮಾಡಿದ್ದು ಒಂದೇ ಎಫರ್ಟ್ ಅಲ್ವಾ, ಆ್ಯಕ್ಚುಲಿ ಫೈನಲಿ ಕ್ಲಿಕ್ ಆಗಿದ್ದು ಒಂದು ಸಾವಿರದ ಒಂದೂರ ತೊಂಬತ್ತೊಂಬತ್ತು ಎಫರ್ಟ್ ವೇಸ್ಟ್ ಆದ್ವಲ್ಲ ಅಂತ. ಅವ್ರು ಹೇಳಿದ್ರು, no no, I made it very clear to the entire world that if you do inventing a bulb in those one thousand one hundred ninety-nine efforts, you will not get a bulb.
ಹಾಂ I mean
ನೋಡಿ ಎಷ್ಟು ವಿಚಿತ್ರ ಇದೆ ರಿಸರ್ಚ್. ನಾನು ಅದನ್ನೂ ಕಂಡುಹಿಡಿದಿದ್ದೀನಿ. ಒಂದ್ ಸಾವಿರದ ಒಂದು ನೂರ ತೊಂಬತ್ತೊಂಬತ್ತು ಬಾರಿ ನೀವು ನಾನು ಮಾಡಿರೋ ಪ್ರಯೋಗಗಳನ್ನ ಮಾಡಿ ಬಲ್ಬ್ ಕಂಡುಹಿಡಿತೀನಿ ಅಂದ್ರೆ ನೀವು ಫೇಲ್ ಆಗ್ತೀರಾ, ಅದನ್ನು ರಿಸರ್ಚೇ. ಅರ್ಥ ಆಗ್ತಿದ್ಯಾ? So this is the ethic ethics and kind of efforts researcher should put in finding the research findings. Okay, so ಹಾಗಾಗಿ ಆ ಗಿವನ್ ಪಾಯಿಂಟ್ ಆಫ್ ಟೈಮಲ್ಲಿ ಕೊಟ್ಟಿರುವಂತಹ ಎಲ್ಲ ಬೇಸಸ್ಗಳು ಕೂಡ ಕರೆಕ್ಟ್ ಇರೋದಕ್ಕೆ ಸಾಧ್ಯತೆ ಇದೆ. ಆದರೆ when they do it deliberately, If they do it deliberately on biased methods, ಬೇಕು ಅಂತ ಮಾಡ್ತಾರೆ ಕೆಲವರು. ಗುಲ್ಬರ್ಗಕ್ಕೆ ಹೋಗಿ ಡೇಟಾ ಕಲೆಕ್ಷನ್ ಮಾಡ್ಕೊಂಡು ಬರಬೇಕು, ಅಥವಾ ಯಾವುದೋ ಸೈಂಟಿಫಿಕ್ ಲ್ಯಾಬಲ್ಲಿ ಹೋಗಿ ಡೇಟಾ ಕಲೆಕ್ಷನ್ ಮಾಡ್ಕೊಂಡು ಬರಬೇಕು, ಆಗಲ್ಲ ಸುಮ್ಮನೆ ಇಲ್ಲೇ ಕೂತ್ಕೊಂಡು ಬರೆದು ಬಿಡ್ತೀನಿ ಅಂದರೆ, if you are doing it deliberately, the wrong thing. So that will not be excused because you are going to give a bad finding to the world. ಕರೆಕ್ಟಾ? ಸೊ ಹಾಗಾಗಿ ಅಂತಹ ಸಂಶೋಧನಾ ಫಲಿತಾಂಶಗಳನ್ನು ನಾವು ಪರಿಗಣಿಸೋಕ್ಕೆ ಸಾಧ್ಯ ಆಗಲ್ಲ. ಆದರೆ ಪರಿಪೂರ್ಣ ರೀತಿಯಲ್ಲಿ ಮಾಡಿರುವಂತಹ ಫಲಿತಾಂಶಗಳನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ. And research ethics are nothing but the moral codes. What is right, what is wrong ಅಂತ ಹೇಳ್ತೀವಿಲ್ಲ, ಅದು ಮಾರಲ್ ಕೋಡ್, ಅದು ಸೈನ್ಸೇ. ಸೊ ಅದನ್ನು ಇಟ್ಕೊಂಡು ನಾವೇನು ಮಾಡ್ತೀವಿ, we will guide the research process, how to do, what to do and what not to do. So these things will really help us, and those research ethics are grounded by the science. The practice of science is itself a moral ethics. ಅದಕ್ಕೆ ಇದನ್ನ ಮಾಡಬೇಕು, ಇದನ್ನ ಮಾಡಬಾರ್ದು ಅಂತ ಹೇಳ್ತೀವಿ ನಾವು. ಸೊ ಹಾಗಾಗಿ ಅದನ್ನ ರಿಸರ್ಚ್ ಎಥಿಕ್ಸ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. And these are the important things we should ask ourselves. ನೀವೆಲ್ಲರೂ ರಿಸರ್ಚ್ ಮಾಡ್ತಾ ಇದ್ದೀರಾ, ಇದನ್ನ ಫಸ್ಟ್ ನೀವು ಪ್ರಶ್ನೆಗಳು ಹಾಕೊಳ್ಳಿ. These are the six important valid questions, and those questions are given by Williams in two thousand three. Let's go one by one. He says the first very question, important question is, what moral principles guide your research? ನೀವು ರಿಸರ್ಚ್ ಮಾಡಕ್ ಹೊರಟಿದ್ದೀರಲ್ಲ, ಹಾಗಿದ್ರೆ ಯಾವ ಮಾರಲ್ ಪ್ರಿನ್ಸಿಪಲ್ಸ್ಗಳು ನಿಮ್ಮನ್ನು ಗೈಡ್ ಮಾಡ್ತಾ ಇವೆ? Have you framed such principles? What to do, how to do and what not to do? ಇರಬೇಕದು ಪ್ರತಿಯೊಬ್ಬ ರಿಸರ್ಚರ್ಗೆ ಅವು ಗೈಡಿಂಗ್ ಪ್ರಿನ್ಸಿಪಲ್ಸ್ಗಳು ಬೇಕೇ ಬೇಕು. ಇದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. And the second one, how do ethical issues influence your selection of a research problem? ನೀವೊಂದು ರಿಸರ್ಚ್ ಪ್ರಾಬ್ಲಮ್ನ ಸೆಲೆಕ್ಷನ್ ಮಾಡಕ್ಕೆ ಹೋಗ್ತಾ ಇದ್ದೀರಲ್ಲ, ಯಾವ ಎಥಿಕಲ್ ಇಶ್ಯೂಸ್ಗಳು ಬರ್ತಾ ಇವೆ ಅದರೊಳಗಡೆ? ಅದು ಮಾಡಿದ್ರು ಒಳ್ಳೇದು, ಮಾಡದೇ ಇದ್ರು ಒಳ್ಳೇದು, ಮಾಡೋದಾದ್ರೆ ಹ್ಯಾಕ್ ಮಾಡಬೇಕು, ಮಾಡದೇ ಇದ್ರೆ ಯಾಕೆ ಮಾಡಬಾರ್ದು? These are all the ethical issues which will come into the picture. Then how do ethical issues affect how you conduct your research? ಒಂದು ಪ್ರಾಬ್ಲಮ್ ಸೆಲೆಕ್ಷನ್ ಅಷ್ಟೇ ಅಲ್ಲ, ಪ್ರಾಬ್ಲಮ್ ಜೊತೆ ನೀವು ರಿಸರ್ಚ್ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ತೀರಾ, ಸ್ಯಾಂಪ್ಲಿಂಗ್ ಪ್ರೊಸೀಜರ್ನ ಡಿ ಸೆಲೆಕ್ಟ್ ಮಾಡ್ಕೋತೀರಾ, ಮತ್ತೆ ಬೇರೆ ಬೇರೆ ಟೂಲ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೋತೀರಾ, ಟೆಕ್ನಿಕ್ಸ್ಗಳನ್ನು ಯೂಸ್ ಮಾಡ್ತೀರಾ. ಹಾಗಿದ್ರೆ ಆ ಎಲ್ಲವನ್ನ ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ what ethical principles you are following.
ಈಗ ಈಸಿಯಾಗಿ ಹೇಳ್ತೀವಿ, ನಾವು ಎಜುಕೇಷನ್ಲಿ ಮಾಡಬೇಕಾದ್ರೆ ಶಾಲಾ ಮಕ್ಕಳ ಮೇಲೆ ಒಂದು ಸರ್ವೆ ಮಾಡ್ತೀನಿ ಅಂತ ಅನ್ಕೊಂಡ್ರೆ, what is the base for that actually? How do you justify that your students will be going to give you the best response? ಯಾಕೆ ಆ ಮಕ್ಕಳೇ ಬೇಕು? ಆ ಮಕ್ಕಳಿಗೆ ಏನು ಸಹಾಯ ಆಗ್ತಾ ಇದೆ ನಿಮ್ಮ ರಿಸರ್ಚಿಂದ? ಆ ಮಕ್ಕಳು ಸರಿಯಾದ ರೆಸ್ಪಾನ್ಸಸ್ ಕೊಡ್ತಾರೆ ಅನ್ನೋ ಗ್ಯಾರಂಟಿ ಏನಿದೆ? These are all the things we should ask. Then what responsibility do you have towards your research subjects? ನೋಡಿ, ರಿಸರ್ಚ್ ಸಬ್ಜೆಕ್ಟ್ಸ್ ಅಂದರೆ ನೀವು ಯಾರ್ದ್ರ ಮೇಲೆ ರಿಸರ್ಚ್ ಮಾಡ್ತಾ ಇದ್ದೀರಾ ಅಂತ. ನೀವು ರಿಸರ್ಚ್ ಮಾಡಬೇಕಾದ್ರೆ ಅವ್ರಿಗೆ ಹೇಳ್ತಾ ಇದ್ದೀರಾ ನೀವು ರಿಸರ್ಚ್ ಮಾಡ್ತಾ ಇದ್ದೀನಿ ಅಂತ ಹೇಳಿ, ಅಥವಾ ರಿಸರ್ಚ್ ಫೈಂಡಿಂಗ್ಸ್ಗಳು ಅವ್ರಿಗೆ ಹೋಗಿ ತಲುಪಿಸ್ತೀರಾ ರಿಸರ್ಚ್ ಮಾಡಿದ್ಮೇಲೆ? ಡೇಟಾ ಕಲೆಕ್ಷನ್ಗೇನೋ ಹೋಗ್ತೀವಿ ಈಸಿಯಾಗಿ, ಅಥವಾ ಅವರ ಇನ್ಫಾರ್ಮೇಷನ್ನ ನಾವು ಎಲ್ಲೂ ಡಿಸ್ಕ್ಲೋಸ್ ಮಾಡಲ್ಲ ಅನ್ನುವಂತಹ ಪ್ರಮಾಣಬದ್ಧವಾಗಿರ್ತಕ್ಕಂಥ ಮಾತುಗಳನ್ನು ಅವ್ರಿಗೆ ತಿಳಿಸ್ಕೊಡ್ತೀವ? Do we promise that we will not disclose their responses? It is that much complicated. ಈ ರಿಸರ್ಚ್ ಎಥಿಕ್ಸ್ ಯಾಕೆ ಇಂಪಾರ್ಟೆಂಟ್ ಆಗಿದೆ ಅಂತಂದರೆ, you should be able to tell your subjects that what you are going to do with their responses. ಅವ್ರ ರೆಸ್ಪಾನ್ಸ್ ತೊಗೊಂಡು ನೀವು ಏನು ಮಾಡೋರು, ನೀವು ಎಲ್ಲೂ ಅದನ್ನು ಡಿಸ್ಕ್ಲೋಸ್ ಮಾಡಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಏನಿದೆ, ಆ ಗ್ಯಾರಂಟಿನೇ ಕೊಡಬೇಕು ಆ್ಯಕ್ಚುಲಿ, ಹಾಗೆ ಮಾಡಲೂಬೇಕು. And what ethical issues or dilemmas might come into play in deciding what research findings you publish? ಯಾರ್ದೋ ಡೇಟಾ ತಗೋತೀವಿ, ಅದನ್ನು ಯಾವುದೋ ಪೇಪರಲ್ಲಿ ಪಬ್ಲಿಷ್ ಮಾಡ್ತೀವಿ, ಅದನ್ನು ಇನ್ಯಾರೋ ಓದ್ತಾರೆ. How good it is then? ಬೇರೊಬ್ಬರ ಮಾಹಿತಿಯನ್ನು ಇನ್ಯಾರಿಗೋ ಕೊಡುವಂಥದ್ದು, is it ethical? ಬಹಳ ಗಂಭೀರವಾದ ಪ್ರಶ್ನೆ ಅಲ್ವಾ? ನಾಳೆ ಯಾರಾದರೂ ನನ್ನ ಪ್ರೈವಸಿನ ನೀವು ಹೇಗೆ ಡಿಸ್ಕ್ಲೋಸ್ ಮಾಡಿದಿರಿ ಅಂತ ಕೇಳಿದ್ರೆ, what kind of answer we will be having? How would we would able be able to justify that? So these are all the ethical issues which are very, very important to know. And will your research directly benefit those who participated in the study? ಎಂದಾದ್ರೂ ಹಂಗಾಗಿದೆಯಾ? ಎಷ್ಟೆಷ್ಟೋ ರಿಸರ್ಚ್ಗಳಾಗಿವೆ, ಡೇಟಾ ಕಲೆಕ್ಷನ್ ಮಾಡೋದು ಅಷ್ಟೇ ಕೆಲಸ ನಮ್ದು, ಅವರಿಂದ ಅವರಿಂದ ಏನು ಯೂಸ್ ಇಲ್ಲ ಅವರಿಗೆ. Is it really improved their lifestyle? Has it really given a solution to their problem? No. So these are the very important things wherein we have to come across the ethical issues. And you should also make a note of it. ನೀವು ರಿಸರ್ಚ್ ಇನ್ನೂ ಪ್ರಾಬ್ಲಮ್ ಸೆಲೆಕ್ಷನ್ ಮಾಡಿಲ್ಲ ಅಂತ ಹೇಳ್ತೀರಿ ನಿಜ, ಆದರೆ ಮಾಡೋದಕ್ಕಿಂತ ಮುಂಚೆ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಕೊಳ್ಳೋದು ಮುಖ್ಯ ಆಗ್ತದೆ. Then ಹಾಗಿದ್ರೆ ರಿಸರ್ಚ್ ಎಥಿಕ್ಸ್ ಎಲ್ಲ ಅಪ್ಲೈ ಆಗುತ್ತೆ ಅಂದರೆ, yes, it can be applied in all the things. It will be applied to choosing your research topic, conducting the literature survey, framing research questions. And it's in a very sequential order, I'm telling you.
ಒಂದು ಪರ್ಫೆಕ್ಟ್ ಸೀಕ್ವೆನ್ಸ್ ಇದೆ ಅದಕ್ಕೆ. See, initially you go for your topic selection, right? You conduct literature survey also, what has been done in that area earlier, and later you frame your research questions. And based on your research questions, you design your research, you select a proper methodology, what to do, how to do. Then you choose the tools also. Sometimes you construct your own tools. ಕೆಲವೊಮ್ಮೆ ರೆಡಿಮೇಡ್ ಟೂಲ್ಸ್ ಸಿಗುತ್ತೆ, ಕೆಲವೊಮ್ಮೆ ನೀವು ಓನ್ ಟೂಲ್ಸ್ಗಳನ್ನು ಕೂಡ ಕನ್ಸ್ಟ್ರಕ್ಟ್ ಮಾಡ್ಕೋತೀರಾ. Then responsibilities towards the participants. ಪಾರ್ಟಿಸಿಪೆಂಟ್ಸ್ಗೆ ಏನು ಹೇಳಬೇಕು, ಏನು ಹೇಳಬಾರ್ದು, ಹೇಗೆ ಪರಿಗಣಿಸಬೇಕು, ಹೇಗೆ ನಡ್ಕೊಳ್ಬೇಕು ಅವ್ರ ಜೊತೆ ಅನ್ನೋದು important. Then data collection, storage, utilization of that data, and data security, analysis of the data. And later the responsibilities towards the community or society. ಅದು ಏನಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. Then which the subject area research, informing the participants population of the research findings, narrating and presenting the findings, which we do in our research work in the fifth chapter, and later we publish also. ಈಗಂತೂ ಆರ್ಟಿಕ್ ಇನ್ನೂ ಥೀಸಿಸ್ಗಿಂತ ಮುಂಚೆನೆ ಆರ್ಟಿಕಲ್ಗಳು ಪಬ್ಲಿಷ್ ಮಾಡ್ತಾ ಇದ್ವಿ. So which means we are disclosing our respondents' data before publishing the thesis, before award, ಕರೆಕ್ಟಾ? In one or other manner we are disclosing it. So ಹಾಗಾಗಿ ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಯಾಕೆ ಅಂದರೆ ಮೈಸೂರಲ್ಲಿ ಒಂದು ಸ್ಕೂಲ್ ಡೇಟಾ ತಗೊಂಡಿದ್ದೀನಿ, ಹುಬ್ಬಳ್ಳಿಯಲ್ಲಿ ಒಂದು ಸ್ಕೂಲ್ ಡೇಟಾ ತಗೊಂಡಿದ್ದೀನಿ. ಅವೆರಡೂ ಸ್ಕೂಲ್ಗಳ ಮಧ್ಯೆ ಕಂಪ್ಯಾರಿಸನ್ ಮಾಡ್ತೀನಿ, ಯಾವ ಸ್ಕೂಲಲ್ಲಿ ಹೆಚ್ಚಿಗೆ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಸೈನ್ಸ್ ಸಬ್ಜೆಕ್ಟಲ್ಲಿ ಅಂತ. Think that Mysore students have got good scores when compare to the Hubballi school. Article publish ಮಾಡ್ತೀನಿ ನಾನು, ಅದನ್ನ ಅಷ್ಟಕ್ಕೆ ಬಿಡಲ್ಲ. ಏನಾಗುತ್ತೆ ಪ್ರಪಂಚದಾದ್ಯಂತ? ಹುಬ್ಳಿ ಹುಡುಗರು ದಡ್ರು, ಮೈಸೂರು ಹುಡುಗರು ಹಾ ಅರ್ಥ ಆಗ್ತಿದೆಯಾ? What right I have to say so? So this is an ethical issue. So ಹಾಗಾಗಿ in doing all those things we must be very careful. We must be very careful. ಅದಕ್ಕೆ ರಿಸರ್ಚ್ ಅನ್ನುವಂಥದ್ದು ಹೆಂಗೆ ಬೇಕೋ ಹಂಗೆ ಮಾಡಿ, ಹೆಂಗೆ ಬೇಕೋ ಹಂಗೆ ಪಬ್ಲಿಷ್ ಮಾಡೋದಲ್ಲ. Keeping those ethical points are very very important. How you present is important. They may be lacking, ಅವ್ರು ಆ ಏರಿಯಾದಲ್ಲಿ ಕಡಿಮೆ ಇರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಆದರೆ ಅದನ್ನು ಹೇಗೆ ನೀವು ರೀಪ್ರೆಸೆಂಟ್ ಮಾಡ್ತೀರಾ ಅಂತ ಹೇಳಬೇಕಾಗುತ್ತೆ. So that's the reason why a researcher has to frame like in that context, in that particular classroom, by the teaching of two different teachers, I found that. ನೋಡಿ ಹೆಂಗಿರುತ್ತೆ ಹೇಳೋದು.
ಇಡೀ ಹುಬ್ಬಳ್ಳಿ ಹುಡುಗರು ದಡ್ರು, ಮೈಸೂರು ಹುಡುಗರು ಜಾಣರು ಅಂತ ಹೇಳೋಕ್ಕಾಗಲ್ಲ. ಅವಾಗ ನಾನು ತಗೊಂಡಿರೋ ಎರಡು ಕ್ಲಾಸ್ ರೂಮಲ್ಲಿ ಆ ಎರಡು ಕ್ಲಾಸ್ ರೂಮ್ ಟೀಚರ್ಸ್ ಅಂಡರ್ಲಿ ಅಧ್ಯಯನ ಮಾಡಿರುವಂತಹ ವಿದ್ಯಾರ್ಥಿಗಳು, ನಾನು ತಗೊಂಡಿರುವಂತಹ ಡೇಟಾ ಸಂದರ್ಭದಲ್ಲಿ ಹುಬ್ಬಳ್ಳಿಯ ವಿದ್ಯಾರ್ಥಿಗಳು ಕಡಿಮೆ ಸ್ಕೋರ್ ಮಾಡಿದ್ದಾರೆ, ಮೈಸೂರಿನ ವಿದ್ಯಾರ್ಥಿಗಳು ಹೆಚ್ಚಿಗೆ ಸ್ಕೋರ್ ಮಾಡಿದ್ದಾರೆ. This is ethical. So I cannot generalise. Understanding it? So ಆ ಥರದ ಎಥಿಕಲ್ ಇಶ್ಯೂಸ್ಗಳನ್ನು ನಾವು ಇಲ್ಲೆಲ್ಲವೂ ಕೂಡ ನೋಡಬೇಕಾಗುತ್ತೆ. ಹಾಗಾಗಿ this paper is very very important to know how to do the research work. And philosophy is important for four different reasons in research. Naturally, you will be telling that you solve your problems through your research work. Naturally, there may be n number of problems. You take any one of the problem and try to identify how to overcome that problem with an intervention, isn't it? With an experiment, and you say that you will solve that problem with the help of that. Yes, that's a philosophy. Then research, doing research, we find philosophy in every aspect. ಪ್ರತಿಯೊಂದು ಆಸ್ಪೆಕ್ಟಲ್ಲೂ ಕೂಡ ರಿಸರ್ಚ್ನ ಭಾಗವಾಗಿ ಫಿಲಾಸಫಿಯನ್ನು ನೋಡ್ತೀವಿ, ಅದು ಬೇಕಾಗುತ್ತೆ. You take any activity in research, reading, writing, narrating, analysis, description, chapterization, tool preparation, interview, observation, in every aspect you find philosophy in research. And all those methods which we are using in research will be analyzed based on philosophy. ಹೇಳ್ತೀನಿ ಅದು ಯಾವ ಫಿಲಾಸಫಿಗಳು ಪರಿಗಣಿಸ್ತೀವಿ ಬೇರೆ ಬೇರೆ ಸಬ್ಜೆಕ್ಟಲ್ಲಿ ಅನ್ನೋದು ಹೇಳ್ತೀನಿ. We do that. And persuasion. Persuasion means encouraging and influencing. There are lot of aspects which will influence us. ನಾನು ಹಾಗೇ ಹೇಳೋದಕ್ಕೆ ನನಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ ಯಾವುದೋ ಒಂದು ಫಿಲಾಸಫಿ. ಮನುಷ್ಯರೆಲ್ಲರೂ ಒಳ್ಳೆಯವರು ಅಂತ ಹೇಳ್ತೀವಿ, ಇದು ಒಂದು.